Drone Pratap ಅವ್ರ ಬಗ್ಗೆ
Drone Pratap ಅವನಿನ್ನ ಏನು ಅಂತ ಗೊತ್ತಾಗ್ತಿಲ್ಲ. ಆಚೆ ಒಂಥರ ಇರ್ತಾನೆ, ಒಳಗಡೆ ಒಂದ್ಮೇಲೆ ಒಂಥರ ಇರ್ತಾನೆ.
ಶೋ ನೋಡ್ತೀರಾ?
ಹಾ, ನೋಡ್ತೀವಿ.
ಯಾರಿಷ್ಟ ಆಗ್ತಾರೆ?
ನಂಗೆ ತುಕಾಲಿ ಇಷ್ಟ,
ಏನಕ್ಕೆ ರೀ?
ಯಾಕಂದ್ರೆ ಅವ್ರ ಕಾಮಿಡಿ. ಆ ಮನೇಲಿ ಈ ಸತಿ ಯಾರು ಎಂಟರ್ಟೈನ್ಮೆಂಟ್ ಆಗಿ ಯಾರು ಇಲ್ಲ.
ಹಾಂ,
ತುಕಾಲಿ ಅವರು ಭಾರಿ ಇದ್ದಾರೆ. ನಂಗೆ ಅವರೇ ಗೆಲ್ಬೇಕಂತ ಆಸೆ ಇದೆ.
ಇಲ್ಲ, ಈ ಮುನ್ ಮುಂಚೆ ಅವರು ಕಾಮಿಡಿನೇ ಮಾಡ್ತಿರ್ಲಿಲ್ಲ, ಎಲ್ಲರಿಗೂ ಚುಚ್ತಾರೆ, ನೋವು ಮಾಡ್ತಾರೆ ಅನ್ನೋ ಇತ್ತು.
ಹಾ,
ಈಗ ಹೋದ ಎಪಿಸೋಡಲ್ಲೇ ಎಂಟರ್ಟೈನ್ಮೆಂಟ್ ಮಾಡಿರೋದು, ಅವಾಗಲೂ ಇಷ್ಟ ಆದ್ರ?
ಕಾಮಿಡಿ ಮಾಡೋರು ಅದು ಹಂಗೆ ಅನ್ಸುತ್ತೆ. ಯಾರು ಕಾಮಿಡಿ ಮಾಡ್ತಾ ಇದ್ರೆ ಅದು ಕಾಮಿಡಿ ಮಾಡೋರು ಗೊತ್ತಿರುತ್ತೆ ಎಷ್ಟು ಕಷ್ಟ ಒಬ್ರು ಕಾಮಿಡಿ ಮಾಡೋದು ಅಂತ. ಸೊ ನನ್ಗೆ ಅವರೇ ವಿನ್ ಆಗ್ಬೇಕು ಅಂತ ಕೂಡ ಆಸೆ ಇದೆ.
ಇಲ್ಲ, ಬೇರೆಯವರೆಲ್ಲ ಅಗ್ರೆಸಿವ್ ಆಗಿ ಕೈಕಾಲು ಮುರ್ಕೊಂಡು ಆಟ ಆಡ್ತಾ ಇದ್ದಾರೆ, ಅವ್ರು ಯಾಕೆ ಇಷ್ಟ ಆಗ್ಲಿಲ್ಲ ಅಂತ?
ಹಾ, ಅದೇ ಅಗ್ರೆಸಿವ್ ಆಗಿ.
ತನಿಷಾ, ವಿನಯ್ ವಿನಯ್ ಸಂಗೀತ, ಕಾರ್ತಿಕ್ ಇವರೆಲ್ಲ ಫುಲ್ ಇಡೀ Bigg Boss ಸೀಸನ್ ನಲ್ಲೇ ಬೇರೆ ಹಿಸ್ಟ್ರಿ ಕ್ರಿಯೇಟ್ ಮಾಡವ್ರೆ.
ಹಾ, ವಿನಯ್ ಅವರು ತುಂಬಾ ಅಗ್ರೆಸಿವ್ ಅನ್ಸ್ತು ಸ್ವಲ್ಪ.
ಹಾ,
ಸಂಗೀತನು ಇತ್ತೀಚೆಗೆ ಫಸ್ಟಲ್ಲೆಲ್ಲ ಓಕೆ ಅನ್ಸಿದ್ರು. ಕಾರ್ತಿಕ್ಕು ಮೀಡಿಯಂ ಆಗಿ ಈ ಕಡೆ ಅಗ್ರೆಸಿವ್ ಆಗಿ ಆಡ್ತಾರೆ, ಈ ಕಡೆ ಇದ್ರು. ಅರೆ ಸಂತೋಷ್ ಮತ್ತೆ ಇನ್ನೊಬ್ರು ಸಂತೋಷ್ ಇದ್ದಾರೆ, ಸಂತು ಪಂತು ಮತ್ತೆ ಇವರಿಬ್ರು ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ.
ಸಂತು ಪಂತು. ಹಾ,
ಮೇನ್ ಆಗಿ ನಂಗೆ ತುಕಾಲಿನೇ ಜಾಸ್ತಿ ಇಷ್ಟ ಆಗೋದು.
Drone Pratap.
ಅದ್ರಲ್ಲೂ ಸ್ಯಾಟರ್ಡೆ sudeep ಸರ್ ಬಂದ್ರೆ ಇನ್ನೂ ಇಷ್ಟ ಆಗುತ್ತೆ Bigg Boss ನೋಡಕ್ಕೆ.
ಎಸ್.
ಯಾಕಂದ್ರೆ ಅವ್ರು ಕರೆಕ್ಟಾಗಿ ಏನ್ ಹೇಳ್ಬೇಕು, ಪರ್ಸನಾಲಿಟಿ ಟೆಸ್ಟ್ ಅಂತೂ Bigg Boss ಅಲ್ಲಿ ತುಂಬಾ ಚೆನ್ನಾಗಿ ಮಾಡ್ತಾರೆ.
ಹಾ, Drone Pratap ಅವ್ರ ಬಗ್ಗೆ
Drone Pratap ಅವನಿನ್ನ ಏನು ಅಂತ ಗೊತ್ತಾಗ್ತಿಲ್ಲ. ಆಚೆ ಒಂಥರ ಇರ್ತಾನೆ, ಒಳಗಡೆ ಒಂದ್ಮೇಲೆ ಒಂಥರ ಇರ್ತಾನೆ. ಒಳ್ಳೆಯವನ ಕೆಟ್ಟವನ ಇನ್ನ ಗೊತ್ತಾಗ್ತಿಲ್ಲ. Bigg Boss ಇನ್ನೂ ಅದ್ರ ಇನ್ನೂ ಪರ್ಸನಾಲಿಟಿ ಇನ್ವಾಲ್ವ್ ಮಾಡಿ ನೋಡ್ಬೇಕು ಅವನೇನು ಏನು ಅಂತ.
ಹಾ, ಫೇಕಾ ರಿಯಲ್ Drone Pratap?
ಆ ಗೊತ್ತಾಗ್ತಿಲ್ಲ ಇನ್ನ ಆಕ್ಚುಲಿ.
ಇನ್ನು ಕನ್ಫ್ಯೂಸ್. ಹಾ,
ಮೊನ್ನೆ ತುಂಬಾ ಇನ್ನೋಸೆಂಟ್ ಆಗಿ ಮಾತಾಡ್ದ, ಆದ್ರೆ ಅವಾಗ ಓಕೆ ಅನ್ಸ್ತು. ಮತ್ತೆ ಎಲ್ಲೋ ಒಂಥರ, ಮತ್ತೆ ಒಂದೊಂದ್ ಕಡೆ ಮತ್ತೆ ಫೇಕ್ ಅಂತ ಅನ್ಸುತ್ತೆ. ಇನ್ನೂ ಗೊತ್ತಾಗ್ತಿಲ್ಲ. ಬಟ್ ಅವ್ನ್ ನೋಡಿದ್ರೆ ಒಳ್ಳೆಯವನು ಕೂಡ ಅನ್ಸುತ್ತೆ. ಅವ್ನ್ ಮೇ ಬಿ ಅರ್ಧ ಪರ್ಸೆಂಟು ಯಾರೋ ಹೇಳ್ ಮಾಡ್ಸಿರೋದು ಅನ್ಸುತ್ತೆ, ಅರ್ಧ ಪರ್ಸೆಂಟು ಅವನೇ ಸುಳ್ಳು ಹೇಳ್ಕೊ ಹೇಳ್ಕೊಂಡಿದ್ದಾನೆ ಅಂತ ಅನ್ಸುತ್ತೆ.
ಈ Bigg Boss ಶೋ ಇಂದ ಚೇಂಜ್ ಆಗ್ತಾರಂತೀರಾ? ಚೇಂಜ್ ಆಗ್ಬೋದಾ?
ಬಾಸ್ ಶೋ ಇಂದ ಚೇಂಜ್ ಆಗ್ಬೋದು.
ಹಾ ಹಾ, ಒಳ್ಳೆ ಪ್ಲಾಟ್ಫಾರ್ಮ್ ಆಗುತ್ತೆ ಅವ್ರಿಗೆ.
ಹ್ಮ್ ಅಟ್ಲೀಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಆದ್ರು ಚೇಂಜ್ ಆಗ್ಬೋದು ಅವ್ನು.
ಈಗಾಗಲೇ ಆಲ್ಮೋಸ್ಟ್ ಆಲ್ ಕರ್ನಾಟಕದ ಜನತೆ Drone Pratap ವಿನ್ ಆಗ್ಬೇಕು ಅಂತ ಹೇಳ್ತಾ ಇದ್ದಾರೆ, ಅದಕ್ಕೇನಂತೀರಾ?
ಅದಕ್ಕೆ ಅವ್ನ್ ವಿನ್ ವಿನ್ ಆಗಷ್ಟು ಏನು ಬೇಡ ಅಂತ ಅನ್ಸುತ್ತೆ.
ಎಲಿಜಿಬಿಲಿಟಿ ಇದೆಯಾ ಅಂತೀರಾ?
ಅಷ್ಟು ಜನರು ತಗೊಂಡ್ ಹೋಗೋದ್ ಬೇಡ ಅನ್ಸ್ತಿದೆ ನಂಗೆ.
ಹ್ಮ್,
ಸೊ ಲಿಮಿಟಲ್ಲೇ ಇರ್ಲಿ ಅವನು. ಇನ್ನ ಅಚೀವ್ ಆಚೆ ಒಂದ್ ಮಾಡ್ಲಿ, ಅಲ್ಲಿ ಬೇಡ ಅನ್ಸುತ್ತೆ ವಿನ್.
ಅಲ್ಲಿ ಯಾರು ವಿನ್ ಆಗ್ಬೇಕಂತೀರಾ?
ತುಕಾಲಿ
ಲೋಕಾಲಿ ಅವರ. Thank you. ನಿಮ್ಮ ಓಟು?
ನಮ್ಮ ಓಟ್ ತುಕಾಲಿಗೆ.
ಎಲಿಮಿನೇಟ್ ಯಾರು ಆಗ್ತಾರೆ ಈ ಸಲ?
ಈ ಸಲಿ
ಯಾರು ಹೋಗ್ಬೇಕಂತೀರ ನಿಮ್ಮ ಇಷ್ಟ?
ಇಷ್ಟ ಅಂತ ಯಾರು ಇರ್ಲಿಲ್ಲ. ಸ್ನೇಹಿತ ಹೋಗ್ಬೇಕಾಗಿತ್ತು ಅನ್ಕೊಂತಿದ್ದೆ, ಅವ್ನು ಆಲ್ರೆಡಿ ಹೋಗಾಗಿದೆ.
ಹೋಗಿದ್ರು.
ಯಾರು ಯಾರ್ಯಾರು ಇದ್ದಾರೆ? ಹರಿ, ವಿನಯ್ ವಿನಯ್ ವಿನಯ್
ಚೆನ್ನಾಗಿ ಆಡ್ತಾ ಇದಾರಲ್ರಿ.
ಚೆನ್ನಾಗಿ ಆಡ್ತಿದಾರೆ, ಆದ್ರೆ ತುಂಬಾ ಅಗ್ರೆಸಿವ್ ಆಗಿದ್ದಾರೆ. ಅಷ್ಟೊಂದು ಬೇಡ Bigg Boss ಮನೆಗೆ, ಒಂಚೂರು ಎಂಟರ್ಟೈನ್ಮೆಂಟು ಬೇಕು ಅನ್ಸುತ್ತೆ, ಅದಕ್ಕೋಸ್ಕರ.
ವಿನಯ್ ಅವರು ಇದ್ದಿದ್ರಿಂದನೇ Bigg Boss ನ ಇತ್ತೀಚೆಗೆ ಒಂದು ಕಳೆ ಬಂದಿದೆ ಅನ್ನೋದು ಮಾತಿದೆ.
ಹಂಗಂತ ಎಲ್ಲರೂ ಅನ್ಕೋತಿದ್ರೆ, ಬಟ್ ಅಷ್ಟೊಂದು ಬೇಡ ಅಗ್ರೆಸಿವ್ ಅಂತ. ತುಂಬಾ ಅಗ್ರೆಸಿವ್ ಆಯ್ತು. ಅಗ್ರೆಸ್ ಆಟ ಮಧ್ಯಾಹ್ನ ಆಟ ಆಟದಲ್ಲಿ ಅಗ್ರೆಸಿವ್ ಇಲ್ಲ ಅಂದ್ರೆ ಅವರೇ ತಗೊಂಡ್ ಬರ್ತಾ ಇದಾರೆ ಅಂತ ಅನ್ಸ್ತಿದೆ.
ಹಾ, ಓಕೆ, thank you ಅಮ್ಮ. ನಿಮ್ಮ ಹೆಸರು?
Thank you. ನಿಶಾ ಅಂತ.
ಸೂಪರ್.